ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತೀಯ ರಕ್ಷಣಾ ವ್ಯವಸ್ಥೆಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳು ಜರುಗುತ್ತಿವೆ. ಇದರಲ್ಲಿ ಪ್ರಮುಖವಾದ ಕ್ರಮವಾಗಿ CRPF ಅನ್ನು ಜಮ್ಮು ಪ್ರದೇಶದ ಭದ್ರತೆಗೆ ನಿಯೋಜಿಸಲಾಗಿದೆ. ಇದರೊಂದಿಗೆ ಅಲ್ಲಿದ್ದ ಆರ್ಮಿ ಯೂನಿಟ್ಸ್ಗಳನ್ನು ಚೀನಾ ಹಾಗೂ ಪಾಕಿಸ್ತಾನದ ಗಡಿಗಳ ಭದ್ರತೆಗಾಗಿ ನಿಯೋಜಿಸಲಾಗುತ್ತಿದೆ. ಕೇಂದ್ರ ಸರ್ಕಾರವು ಮೂರು ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಬೆಟಾಲಿಯನ್ಗಳನ್ನು ಜಮ್ಮು ಪ್ರದೇಶಕ್ಕೆ ಕಳುಹಿಸುವ ಆದೇಶವನ್ನು ಹೊರಡಿಸಿದೆ. ಈ ಕ್ರಮವನ್ನು ಕೌಂಟರ್ ಟೆರರಿಸ್ಟ್ ಸೆಕ್ಯುರಿಟಿ ಗ್ರಿಡ್ ಅನ್ನು ಇನ್ನಷ್ಟು ಬಲಪಡಿಸುವ ಭಾಗವಾಗಿ ಕೈಗೊಳ್ಳಲಾಗಿದೆ ಎಂದು ಅಧಿಕೃತ ಮೂಲಗಳು ತಿಳಿಸಿವೆ. ಈ CRPF unitsಗಳು ಈಗಾಗಲೇ ಉಧಂಪುರ್ ಹಾಗೂ ಕಥುವಾ ಜಿಲ್ಲೆಗಳಲ್ಲಿ ನಿಯೋಜನೆಗೊಳ್ಳಲಿರುವ Rashtriya Rifles ಯೂನಿಟ್ಗಳ ಜಾಗವನ್ನು ಪಡೆಯಲಿವೆ. ಈ ಮೂಲಕ ಆ ಆರ್ಮಿ ಯೂನಿಟ್ಸ್ಗಳಿಗೆ ಹೊಸ ಕಾರ್ಯಭಾರ ನೀಡಲಾಗುವುದು. ಈ ನಿಯೋಜನೆ ಕೇಂದ್ರ ಸರ್ಕಾರ ರೂಪಿಸಿರುವ ಹೊಸ ಸೆಕ್ಯುರಿಟಿ ಸ್ಟ್ರಾಟಜಿಯ ಒಂದು ಭಾಗ. ಇದರಲ್ಲಿ ಆಂತರಿಕ ಪ್ರದೇಶಗಳ ಭದ್ರತೆಯನ್ನು ಯೂನಿಯನ್ ಹೋಮ್ ಮಿನಿಸ್ಟ್ರಿಗೆ ಒಳಪಡುವ ಪಡೆಗಳಿಗೆ ಒಪ್ಪಿಸಲಾಗುತ್ತಿದೆ. ಅದೇ ವೇಳೆ ಆರ್ಮಿ ಯೂನಿಟ್ಸ್ಗಳನ್ನು ಲೈನ್ ಆಫ್ ಕಂಟ್ರೋಲ್ ಹಾಗೂ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಗಡಿಭಾಗದ ಭದ್ರತೆಗೆ ಬಳಸಲಾಗುತ್ತದೆ. ಇದಕ್ಕಾಗಿ ಮೂರು CRPF ಬೆಟಾಲಿಯನ್ಸ್ಗಳನ್ನು ಕಳುಹಿಸಲಾಗುತ್ತಿದೆ. ಪ್ರತಿಯೊಂದು ಬೆಟಾಲಿಯನ್ನಲ್ಲೂ ಸುಮಾರು ಎಂಟುನೂರು ಪರ್ಸನಲ್ಗಳ ಶಕ್ತಿ ಇರುತ್ತದೆ. ಜಮ್ಮು ಜಿಲ್ಲೆಯ ಈ ಎರಡು ಪ್ರದೇಶಗಳಲ್ಲಿ CRPF Deployment ಪೂರ್ಣಗೊಂಡ ನಂತರ ಇನ್ನೂ ಕೆಲವು ಭಾಗಗಳು, ವಿಶೇಷವಾಗಿ ಕಾಶ್ಮೀರ ಕಣಿವೆಯಲ್ಲಿರುವ ಕೆಲವು ಪ್ರದೇಶಗಳು ಹಾಗೂ ಸಿಆರ್ಪಿಎಫ್ಗೆ ಹಸ್ತಾಂತರವಾಗಲಿದೆ ಎಂದು ಮೂಲಗಳು ತಿಳಿಸಿವೆ. ಕೇಂದ್ರ ಸರ್ಕಾರವು ಈ ಹೊಸ ಸೆಕ್ಯುರಿಟಿ ಬ್ಲೂಪ್ರಿಂಟ್ ಮೇಲೆ ಕಳೆದ ಎರಡು ವರ್ಷಗಳಿಂದ ಕೆಲಸ ಮಾಡುತ್ತಿತ್ತು. ವಿಶೇಷವಾಗಿ ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ತಿಂಗಳಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದುಗೊಂಡ ನಂತರ ಪರಿಸ್ಥಿತಿಯಲ್ಲಿ ಸುಧಾರಣೆ ಕಂಡು ಬಂದ ಹಿನ್ನೆಲೆಯಲ್ಲಿ ಈ ಕ್ರಮವನ್ನು ಮುಂದೂಡಲಾಗಿತ್ತು. ಈ ಕಾರ್ಯಕ್ಕಾಗಿ ಆಯ್ಕೆ ಮಾಡಿರುವ ಮೂರು CRPF ಬೆಟಾಲಿಯನ್ಸ್ಗಳಲ್ಲಿ ಈಗಾಗಲೇ ಕೌಂಟರ್ ಟೆರರಿಸ್ಟ್ ಮತ್ತು ಕೌಂಟರ್ ಇನ್ಸರ್ಜೆನ್ಸಿ ಆಪರೇಷನ್ಸ್ಗಳಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿರುವ ಅಧಿಕಾರಿಗಳು ಮತ್ತು ಜವಾನ್ಸ್ಗಳನ್ನು ಸೇರಿಸಲಾಗಿದೆ. ಜೊತೆಗೆ ಇವರಿಗೆ ಮಾಡರ್ನ್ ವೆಪನ್ಸ್, ಕಮ್ಯುನಿಕೇಷನ್ ಟೂಲ್ಸ್ ಹಾಗೂ ಆರ್ಮರ್ಡ್ ವೆಹಿಕಲ್ಸ್ಗಳನ್ನು ನೀಡಲಾಗುತ್ತಿದೆ. ಇದಕ್ಕೂ ಮೀರಿಸಿ ಅವರು ಈಗಿರುವ ಆರ್ಮಿ ಯೂನಿಟ್ಸ್ಗಳ ಮೂಲಸೌಕರ್ಯ ಮತ್ತು ಆಸ್ತಿಗಳನ್ನು ಬಳಸಿಕೊಳ್ಳಲಿದ್ದಾರೆ. ಕೊನೆಯ ಕೆಲವು ವರ್ಷಗಳಲ್ಲಿ ಜಮ್ಮು ಪ್ರದೇಶ ಮತ್ತು ಅದರ ಕಾಡು ಪ್ರದೇಶಗಳು ಹೆಚ್ಚಿನ ಪ್ರಾಮುಖ್ಯತೆ ಪಡೆದಿವೆ. ಏಕೆಂದರೆ ಅಲ್ಲಿ ಹಲವು ಟೆರರಿಸ್ಟ್ ಅಟ್ಯಾಕ್ಸ್ಗಳು ಹಾಗೂ ಮೂವ್ಮೆಂಟ್ಗಳು ವರದಿಯಾಗಿದ್ದವು. ಒಟ್ಟು ಎರಡು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕಿಲೋಮೀಟರ್ ಉದ್ದದ ಇಂಡಿಯಾ ಪಾಕಿಸ್ತಾನ್ ಇಂಟರ್ನ್ಯಾಷನಲ್ ಬಾರ್ಡರ್ನಲ್ಲಿ ನಾನ್ನೂರ ಎಂಬತ್ತೈದು ಕಿಲೋಮೀಟರ್ ಭಾಗ ಜಮ್ಮು ಪ್ರದೇಶದಲ್ಲಿದೆ. ಜೊತೆಗೆ ಎಲ್ಒಸಿಯ ಒಂದು ಸಣ್ಣ ಭಾಗವೂ ಇದೇ ಪ್ರದೇಶದಲ್ಲಿ ಇದೆ. ಈ ಕ್ರಮದ ಮೂಲಕ ಭಾರತವು ತನ್ನ ಆಂತರಿಕ ಭದ್ರತೆಯನ್ನು CRPF ಮೂಲಕ ನಿರ್ವಹಿಸುತ್ತಿದ್ದು, ಆರ್ಮಿ ಯೂನಿಟ್ಸ್ಗಳನ್ನು ನೇರವಾಗಿ ಚೀನಾ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಕೇಂದ್ರೀಕರಿಸಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.